Audio Jungle.
ಮಾತಾಡ್ರಿ.
ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸೆಕ್ಯುಲರ್ ವಾಯ್ಸು ಪತ್ರಿಕೆ ತುಂಬ ಒಳ್ಳೆಯ ಜನಪರ ವಿಚಾರಗಳಿಟ್ಟುಕೊಂಡು ಮತ್ತು ನಮ್ಮ ಹಿಂದುಳಿದ ಭಾಗದ ಕುಂದುಕೊರತೆಗಳನ್ನು ಜನಪ್ರತಿನಿಧಿಗಳಿಗೆ ಎತ್ತಿ ತೋರಿಸಿ ಯಾವ ಟೈಪ್ ನಮ್ಮ ಭಾಗನ ಮುಂದುವರಿಸಬೇಕನ್ನೋ ದಿಕ್ಕಿನಲ್ಲಿ ದಿಟ್ಟ ಮತ್ತು ನೇರ ಕೇಳುತ್ತಾ ಅದಕ್ಕೆ ಉತ್ತರ ಪಡೆದುಕೊಂಡು ಜನಸಾಮಾನ್ಯರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಒಳ್ಳೆಯ ದಿಟ್ಟತನದ ಕೆಲಸ ಮಾಡ್ತಿರ್ತದೆ. ಆ ಪತ್ರಿಕೆಗೆ ಶುಭ ಹಾರೈಸ್ತೀನಿ. ಮತ್ತು ಮೇಲಾಗಿ ನಾಳೆ ರಾಜ್ಯೋತ್ಸವದ ದಿನದಂದು ಮತ್ತು ನ್ಯೂಸ್ ಚಾನಲ್ ಒಂದು ಮಾಡ್ತಾ ಇದ್ದಾರೆ. ಅದು ಕೂಡ ಯಶಸ್ವಿಯಾಗಿ ನಮ್ಮ ಕಲ್ಯಾಣ ಭಾಗದಲ್ಲಿ ಮುಂಚೂಣಿಯಾಗಿ ಬೆಳೆದು ಮತ್ತು ನಮ್ಮ ಹಿಂದುಳಿದ ಭಾಗದ ಹಣೆಪಟ್ಟಿಯನ್ನು ಪತ್ರಿಕಾ ರಂಗದಲ್ಲಿ ಅಳಿಸಿ ಉನ್ನತ ತನ್ನದೇ ಆದ ಒಂದು ನಮ್ಮ ಭಾಗದಲ್ಲಿ ಛಾಪು ಮೂಡಿಸಿ ಇನ್ನೂ ಅತ್ಯಂತ ವೇಗವಾಗಿ ನಮ್ಮ ಕಲ್ಯಾಣ ಕರ್ನಾಟಕದ ಕುಂದುಕೊರತೆಗಳನ್ನು ಮತ್ತು ರೈತಾಪಿ ವರ್ಗದ ಕಷ್ಟ ಸುಖಗಳನ್ನು ಜನಪ್ರತಿನಿಧಿಗಳು ಮತ್ತು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ತಿಳಿಸಿ ನಮ್ಮ ಭಾಗದ ನೀರಾವರಿ ಆಗಲಿ, ಇನ್ನಿತರ ಯಾವುದೇ ಕೆಲಸಗಳಾಗಲಿ, ರೈಲ್ವೆ ಇದಾಗಲಿ ಅದ್ರ ಬಗ್ಗೆ ಎತ್ತಿ ತೋರಿಸ್ತಕ್ಕಂಥ ಕೆಲಸ ಮಾಡಿ ಸಮಗ್ರ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ದಾರಿದೀಪವಾಗಲಂತ ಈ ಸಂದರ್ಭದಲ್ಲಿ ಹಾರೈಸಿ ಹಾರೈಸ್ತೇನೆ.